ಯುಗಾದಿಗೆ ಕೌಂಟ್ಡೌನ್ ಶುರುವಾಗಿದೆ. ಹೊಸತೊಡಕಿಗೆ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಇದರ ನಡುವೆ ಮಾಂಸ ಪ್ರಿಯರಿಗೆ ಶಾಕ್ ತಟ್ಟಿದೆ. ಯಾಕಂದ್ರೆ ಮಾಂಸದ ಬೆಲೆ ಹೆಚ್ಚಾಗಿದೆ. ಯುಗಾದಿ ಹತ್ತಿರ ಬಂತು, ರಂಜಾನ್ಗೂ ದಿನಗಣನೆ ಶುರುವಾಯಿತು. ಎಲ್ಲೆಡೆ ಜಾತ್ರೆ, ಊರ ಹಬ್ಬಗಳ ಸಂಭ್ರಮ ಜೋರಾಗಿದೆ. ಈ ನಡುವೆ ಮಾಂಸಪ್ರಿಯರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಬಿಸಿಲಿನ ಹೊಡೆತ, ಮಾಂಸದ ಬೆಲೆಯೂ ಏರಿಕೆ. ಚಿಕನ್, ಮೊಟ್ಟೆ ಬೆಲೆಯಾಯಿತು ದುಬಾರಿ. ಹೌದು, ಯುಗಾದಿಯ ಹೊಸತೊಡಕಿಗೆ ಮಾಂಸ ಬೇಕೇ ಬೇಕು. ಆದ್ರೀಗ ಚಿಕನ್, ಮಟನ್ ಸೇರಿ ಮೊಟ್ಟೆ ಬೆಲೆ ಏರಿಕೆ ಕಂಡಿದೆ. ವಿಷಯ ಏನಂದ್ರೆ, ಅತಿಯಾದ ತಾಪಮಾನದಿಂದ ಕೋಳಿಗಳು ಸಾವನ್ನಪ್ಪುತ್ತಿವೆ. ಹೀಗಾಗಿ ಬೇಡಿಕೆಗೆ ತಕ್ಕಷ್ಟು ಮಾಂಸ, ಮೊಟ್ಟೆ ಪೂರೈಕೆ ಆಗ್ತಿಲ್ಲ. ಕಳೆದ ಹದಿನೈದು ದಿನಗಳಿಂದ ಮೊಟ್ಟೆ ಉತ್ಪಾದನೆಯಲ್ಲಿ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಇಳಿಕೆ ಕಂಡು ಬಂದಿದೆ. ಹೀಗಾಗಿ ಚಿಕನ್, ಮೊಟ್ಟೆ ಬೆಲೆ ದುಬಾರಿ ಆಗಿದೆ. ಒಂದು ಕೆಜಿ ಜೀವಂತ ಕೋಳಿ ದರ ನೂರ ಎಪ್ಪತ್ತೆರಡು ರೂಪಾಯಿ ಇದ್ರೆ, ವಿತ್ ಸ್ಕಿನ್ ರೆಡಿ ಚಿಕನ್ ಇನ್ನೂರ ನಲವತ್ಮೂರು ರೂಪಾಯಿ, ವಿಥೌಟ್ ಸ್ಕಿನ್ ಚಿಕನ್ ಇನ್ನೂರ ಎಪ್ಪತ್ತೇಳು ರೂಪಾಯಿ ಆಗಿದೆ. ಇನ್ನು ಒಂದು ಮೊಟ್ಟೆ ಆರು ರೂಪಾಯಿ ಐವತ್ತು ಪೈಸೆ ಆಗಿದೆ. ಇನ್ನು ಒಂದು ಕೆಜಿ ಮಟನ್ಗೆ ಏಳ್ನೂರರಿಂದ ಎಂಟುನೂರು ರೂಪಾಯಿವರೆಗೂ ದರವಿದೆ. ಯುಗಾದಿ ಹಾಗೂ ರಂಜಾನ್ ಹಬ್ಬದ ವೇಳೆಗೆ ಸಾವಿರ ರೂಪಾಯಿ ದಾಟುವ ಸಾಧ್ಯತೆ ಇದೆಯಂತೆ.
ಗಾಳಿನಲ್ಲಿ ಏನಾಗಿದೆ, ಒಣ ಹವೆ ಇದೆ, ತೇವಾಂಶ ಬಂದು ನಲವತ್ತಿಂದ ಅರವತ್ತು ಪರ್ಸೆಂಟು ತೇವಾಂಶ ಇರಬೇಕು ಗಾಳಿನಲ್ಲಿ. ಉಷ್ಣಾಂಶ ಹೆಚ್ಚಿರೋದ್ರಿಂದ ತೇವಾಂಶ ಮೂವತ್ತು ಪರ್ಸೆಂಟ್ಗಿಂತ ಕಮ್ಮಿ ಇದೆ. ಇದೇ ರೀತಿ ಮುಂದುವರೆದ್ರೆ ಇದು ಇನ್ನು ಬೇಸಿಗೆ ಆರಂಭದಲ್ಲಿದ್ದೀವಿ, ಏಪ್ರಿಲ್ ಬಿಗಿನಿಂಗ್ ಇದು, ಏಪ್ರಿಲ್, ಮೇ, ಜೂನ್, ಜೂನ್ ಹತ್ತ ಹದಿನೈದರ ನಂತರ ನಮಗೆ ಮುಂಗಾರು ಶುರುವಾಗುತ್ತೆ. ಅಲ್ಲಿವರೆಗೂ ಇದೇ ರೀತಿ ಕಂಟಿನ್ಯೂ ಆದರೂ ಆಗಬಹುದು.
ಹಬ್ಬದ ವೇಳೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಹೋಳಿಗೆ ಊಟ ಮಾಡಿ ಬಳಿಕ ಕೋಳಿಗೆ ಮಸಾಲೆ ಅರಿಯೋದು ಹೇಗಂತ ಚಿಂತೆಗೆ ಬಿದ್ದಿದ್ದಾರೆ. Poornima, T V nine, Bengaluru.